ಈ ಪ್ರೋಗ್ರಾಮ್ ಏನು ನಮ್ಮ ಕಂದಾಯ ಇಲಾಖೆ ಗ್ಯಾರಂಟಿ ಇದೆಯಲ್ಲ, ಭೂ ಗ್ಯಾರಂಟಿ, ಇದು ಇತಿಹಾಸ ಪುಟಕ್ಕೆ ಹೋಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಆಸ್ತಿ, ತಾನು ಬದುಕಿದ ಆಸ್ತಿ, ತಾನು ನೆಲೆಸುವ ಆಸ್ತಿ ಎಲ್ಲ ಕೂಡ ಕಂದಾಗ್ಬೇಕು ಅನ್ನೋದು ಆಸೆ. ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಭೂರಹಿತವಾದಂತ ಜನರು ನೂರಾರು ವರ್ಷಗಳ ಕಾಲ ಮನೆಗಳನ್ನ ಕಟ್ಕೊಂಡು ಅವ್ರಿಗೆ ಆಧಾರ ಇಲ್ಲದೆ, ಸಾಲಗಳನ್ನ ತೆಗೆದುಕೊಳ್ಳಕ್ಕಾಗದೆ, ಅಭಿವೃದ್ಧಿ ಮಾಡ್ಕೊಳಕ್ಕಾಗದೆ ನಡ್ತಾ ಇದ್ರು. ದೊಡ್ಡ ಬೇಡಿಕೆ ಇತ್ತು. ಹಿಂದೆ ನಮ್ಮ ಸರ್ಕಾರದಲ್ಲೇ ನಾವು ಇದ್ರ ಒಂದು ಕಾನೂನನ್ನ ತೆಗೆದುಕೊಂಡು ಬಂದವು. ಮಧ್ಯದಲ್ಲಿ ಬಿಜೆಪಿಯವರು ಗುಲ್ಬರ್ಗಾದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಒಂದು ಇಪ್ಪತ್ತು ಕೋಟಿ ಖರ್ಚು ಮಾಡಿ ಅದು ಅವ್ರಿಗೂ ಇದನ್ನ ಯಾವ ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ಗೊತ್ತಾಗ್ಲಿಲ್ಲ. ಕೃಷ್ಣ ಬೈರೇಗೌಡರು ಮತ್ತು ಅವರ ಅಧಿಕಾರಿಗಳು ಒಂದು ಅಧ್ಯಯನ ಮಾಡಿ ಇವತ್ತು ಶಾಶ್ವತವಾದಂತ ಒಂದು ಪರಿಹಾರವನ್ನ ಕೊಟ್ಟಿದ್ದಾರೆ. ಟ್ವೆಂಟಿ ತರ್ಟಿ ಇರ್ಬೋದು, ಟ್ವೆಂಟಿ ಫಿಫ್ಟೀನ್ ಇರ್ಬೋದು, ನಾಲ್ಕು ಸಾವಿರ ಇರ್ಬೋದು, ಟೂ ತೌಸಂಡ್ ಎರಡ್ ಸಾವಿರದ ನಾನೂರು ಇರ್ಬೋದು. ಎಲ್ಲ ಈವರೆಗೂ ಕೂಡ ಯಾರು ಕಂದಾಯ ಜಮೀನದಲ್ಲಿ ಇರ್ಬೋದು, ಇಲ್ಲ ಅಂದ್ರೆ ಖಾಸಗಿಯವ್ರದ್ದು ಯಾವ್ದಾದ್ರು ಒಂದು ಹತ್ತಾರು ವರ್ಷಗಳಿಂದ ವಾಸ ಇದ್ದಂತ ಜಮೀನಿಗೆ ಅದನ್ನ ಸರ್ಕಾರದ ವಶಕ್ಕೆ ತೆಗೆದುಕೊಂಡು ತಹಶೀಲ್ದಾರ್ ಹತ್ರ ಮಾಲೀಕತ್ವನ ತೆಗೆದುಕೊಂಡು ತಹಶೀಲ್ದಾರ್ ಅವರು ನೇರವಾಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ನಾವು ಕ್ರಯದ ರೂಪದಲ್ಲಿ ಕೊಡುವಂತ ಒಂದು ವ್ಯವಸ್ಥೆನ ಉಚಿತವಾಗಿ ಇವತ್ತು ಕೊಡುವಂತ ಒಂದು ವ್ಯವಸ್ಥೆ ಆಗಿದೆ. ಒಂದು ಲಕ್ಷದ ಒಂದು ಕೋಟಿ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಈಗಾಗಲೇ ಆ ದಾಖಲೆಗಳು ರೆಡಿ ಆಗಿದೆ. ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ. ಇದ್ರ ಬಗ್ಗೆ ಅವ್ರು ಉತ್ತರ ಕೊಡ್ಬೇಕು. ಅಶೋಕ್ ಅಣ್ಣ ಕೊಡ್ಬೇಕು, ಆ ಕುಮಾರಸ್ವಾಮಿನೂ ಕೊಡ್ಲಿ, ಶ್ರೀರಾಮುಲು ಕೊಡ್ಲಿ, ಆ ಅಣ್ಣನೂ ಕೊಡ್ಲಿ, ಮೂರ್ ಜನನು ಸೇರಿ ಕೊಡ್ಲಿ. ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋನು. ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ನನಗೆ ಗೊತ್ತಿದೆ. ಅದು ನಾನೊಬ್ಬ ಪವರ್ ಮಿನಿಸ್ಟರ್ ಆಗಿದ್ದೇನೆ. ಪವರ್ ಮಿನಿಸ್ಟರ್ ಆಗಿದ್ದವನು. ಆ ಮಳೆ ಬಂದ್ರೆ ನಿಮ್ ಡ್ಯಾಮ್ ತುಂಬಿದ್ರೆ ರೈತರ ಸಮಸ್ಯೆ ಎಷ್ಟಾಗ್ತದೆ ಅಂತ. ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ.
ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂತದ್ದು, ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ. ಈಗ ನಾನು ಮುಖ್ಯಮಂತ್ರಿಗಳು ಇದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ. ನಾನು ಇಲ್ಲೇ ಬಂದು ವಾಸ್ತವ ಹೂಡ್ಬೇಕು ಅಂತ ಹೇಳಿ ನನ್ನ ಟ್ರಂಕು, ಬಟ್ಟೆ ಬರೀ ಎಲ್ಲ ತಗೊಂಡು ಬಂದ್ಬಿಟ್ಟಿದ್ದೆ ನಾನು. ಈಗ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಈಗ ಹೋಗ್ತಾ ಈಗ ಹೋಗ್ತಾ ಇದ್ದೀನಿ. ನಾನು ಚೀಫ್ ಮಿನಿಸ್ಟರ್ ಇಬ್ರು ಸೇರಿ ಕೆಲವು ಜಾಗಗಳನ್ನ ವಿಸಿಟ್ ಮಾಡ್ತಾ ಇದ್ದೀನಿ. ಪ್ರಕೃತಿ ಯಾರ ಕೈಲೂ ಇಲ್ಲ. ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕು ದಿನದಿಂದನೇ ನಮ್ಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ರು. ನಾಲ್ಕು ದಿನದಿಂದನೇ ನಾವು ಆಲ್ರೆಡಿ ಇದೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ವರ್ಲ್ಡ್ ಬ್ಯಾಂಕ್ ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಸುಮಾರು ಎರಡ್ ಸಾವಿರ ಕೋಟಿ ರೂಪಾಯಿನ ಎಲ್ಲ ಬೆಂಗಳೂರಿನಲ್ಲಿರುವಂತ ಎಲ್ಲ ಕಾಲುವೆಗಳನ್ನ, ಸ್ಟಾರ್ಮ್ ವಾಟರ್ ಡ್ರೈನ್ ನ ಪರ್ಮನೆಂಟ್ ಆಗಿ ಮಾಡ್ಲಿಕ್ಕೆ ಈಗಾಗಲೇ ನಾವು ಯೋಜನೆ ತಯಾರು ಮಾಡ್ಕೊಂಡು ಈಗಾಗಲೇ ಕೆಲಸ ನಾವು ಮಾಡ್ತಾ ಇದ್ದೀವಿ.